ಕೆಲಸಕ್ಕೋಸ್ಕರ ಸಾಗಾಣಿಕೆ ಮಾಡ್ತಾರೆ. ಮೂರನೇದು ಅಂಗಾಂಗ ದಾನ ಮಾಡ್ತಾರೆ. ನಾಲ್ಕನೇದು ಭಿಕ್ಷೆ. ಐದನೇದು ಲಿಂಗ ಬದಲಾವಣೆ. ಆರನೇದು ವೆರಿ ಗುಡ್. ಸೊ ನಮ್ಮ ಸಬ್ಜೆಕ್ಟು ನಿಮಗೆ ಅರ್ಥ ಆಗಿದೆ ಅಂತ ನಮಗೆ ಖುಷಿ ಆಯಿತು. ಬೇಸಿಕಲಿ ಮಾನವ ಕಳ್ಳ ಸಾಗಾಣಿಕೆ ಮಾಡಬೇಕಾಗಿರುವಂಥವ್ರು ಯೋಚನೆ ಮಾಡೋದು ಈ ಎಲ್ಲ ಅಂಶಗಳಿಗೆ ಯೋಚನೆ ಮಾಡ್ತಾರೆ. ನಿಮ್ಮನ್ನ ಸಾಗಾಣಿಕೆ ಮಾಡಿದ್ರೆ ಅವ್ರಿಗೆ ಏನು ಲಾಭ ಇರುತ್ತೆ ಅನ್ನೋದನ್ನು ನಾನು ಹೇಳ್ತೀನಿ. ಮಕ್ಕಳನ್ನ ಮಾನವ ಕಳ್ಳ ಸಾಗಾಣಿಕೆ ಮಾಡಿದರೆ ಮೊದಲನೇ ಉಪಯೋಗ ಏನು ಅಂತಂದರೆ, ಕಾನೂನಲ್ಲಿ ಅವ್ರನ್ನ ಶಿಕ್ಷೆಗೆ ಒಳಪಡಿಸೋಕ್ಕಾಗೋದಿಲ್ಲ. ಈ ಫಾರ್ ಎಕ್ಸಾಂಪಲ್, ಅವರು ನಿಮ್ಮನ್ನು ಯಾವುದೋ ಒಂದು ಕಳ್ಳತನಕ್ಕೆ ಯೂಸ್ ಮಾಡ್ತಾರೆ ಅಂತ ಇಟ್ಕೊಳ್ಳಿ. ಕಳ್ಳತನ ಅಂದರೆ ಸಣ್ಣ ಸಣ್ಣ ಕಳ್ಳತನ, ನೀವೇನು ಬ್ಯಾಂಕ್ ದರೋಡೆ ಮಾಡಬೇಕಾಗಿಲ್ಲ ಅಥವಾ ನೀವೇನು ವಜ್ರ ವೈಡೂರ್ಯಗಳನ್ನ ಲೂಟಿ ಮಾಡಬೇಕಾಗಿಲ್ಲ. ನಿಮ್ಮಿಂದ ಆಗುವಂತಹ ಸಣ್ಣ ಪುಟ್ಟ ಕಳ್ಳತನಗಳನ್ನ ಮಾಡಿಸ್ಕೊಳ್ಳಿಕ್ಕೋಸ್ಕರ ಕೆಲವೊಂದು ಮಾನವ ಕಳ್ಳ ಸಾಗಣೆ ಮಾಡ್ತಾರೆ. ಆ ಕಳ್ಳತನದಲ್ಲಿ ನೀವು ಬೈ ಮಿಸ್ಟೇಕ್ ಏನಾದರೂ ಪೊಲೀಸ್ ಅವ್ರ ಹತ್ರನೋ ಅಥವಾ ಯಾವುದೇ ಒಬ್ಬರು ವ್ಯಕ್ತಿ ಕೈಲಿ ಸಿಕ್ಕಾಕೊಂಡ್ರೆ ನಿಮ್ಮನ್ನ ಶಿಕ್ಷೆಗೆ ಗುರಿಪಡ್ಸೋಕ್ಕಾಗೋದಿಲ್ಲ. ಯಾಕೆ ಅಂದರೆ ನೀವು ಕಾನೂನಡಿನಲ್ಲಿ ಮಕ್ಕಳು ಅಂತ ಕನ್ಸಿಡರ್ ಮಾಡ್ತೀವಿ ನಾವು. ಸೊ ಮಕ್ಕಳಿಗೆ ಶಿಕ್ಷೆ ಇದೆ, ಆದರೆ ಕಡಿಮೆ ಶಿಕ್ಷೆ. ನಿಮ್ಮ ಮಕ್ಕಳು ಇನ್ನೂ ನಿಮಗೆ ಮುಂದಿನ ಭವಿಷ್ಯ ಚೆನ್ನಾಗಿರುತ್ತೆ. ನಿಮಗೆ ಈಗಲೇ ಅತ್ಯಂತ ಕಠಿಣ ಶಿಕ್ಷೆಗೆ ಒಳಪಡಿಸಿದ್ರೆ ನಿಮ್ಮ ಮುಂದಿನ ಭವಿಷ್ಯ ಚೆನ್ನಾಗಿರಲ್ಲ ಅಂತ ನಿಮ್ಮನ್ನ ಕೆಲವೊಂದು ಕ್ಯಾಟಗರಿನಲ್ಲಿ ಶಿಕ್ಷೆಗೆ ಒಳಪಡಿಸಲ್ಲ. ಸೊ ಆ ಉದ್ದೇಶದಿಂದ ಮಾನವ ಕಳ್ಳ ಸಾಗಣೆ ಮಾಡೋರು ನಿಮ್ಮನ್ನ ಬಳಸ್ಕೋತಾರೆ. ಇನ್ನು ಎರಡನೇದು ಭಿಕ್ಷಾಟನೆಗೋಸ್ಕರ ಬಳಸ್ತಾರೆ.